ಇನ್ನು ಮತಗಳ್ಳತನ ಇಡೀ ದೇಶದಲ್ಲೇ ಸಂಚಲನವನ್ನು ಎಬ್ಬಿಸಿರುವಂತಹ ಆರೋಪ. ಈ ಆರೋಪದಿಂದ ಈಗ ಚುನಾವಣಾ ಆಯೋಗವನ್ನೇ ಲೋಕಸಭಾ ವಿಪಕ್ಷ ನಾಯಕ Rahul Gandhi ಕಟಕಟೆಯಲ್ಲಿ ನಿಲ್ಲಿಸಿದ್ದಾರೆ. ಮಹಾದೇವಪುರ ಕ್ಷೇತ್ರದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮತಗಳು ಫ್ರಾಡ್ ಆಗಿದೆ ಅಂತ Rahul Gandhi ನಿನ್ನೆ ಕೆಲವೊಂದಷ್ಟು ಪೇಪರ್ಸ್ಗಳನ್ನು ಇಟ್ಕೊಂಡು ಇದು ಡಾಕ್ಯುಮೆಂಟ್ಸ್ ಅಂತ ಕೂಡ ತೋರಿಸಿದ್ರು. ಬಿಜೆಪಿಗೂ ಶಾಕ್ ಕೊಟ್ಟಿದ್ದಾರೆ. ದೇಶದಲ್ಲಿ ಇದೀಗ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ Rahul Gandhi. ವಿವಾದದ ಕೇಂದ್ರ ಬಿಂದುವಾಗಿರುವ ಮಹಾದೇವಪುರದಲ್ಲಿ ಇವತ್ತು ನಿಮ್ಮ ಗ್ಯಾರಂಟಿ ನ್ಯೂಸ್ ಒಂದು ಫ್ಯಾಕ್ಟ್ ಚೆಕ್ಗೂ ಕೂಡ ಇಳಿತು. ಅಂದ್ರೆ ಮಹಾದೇವಪುರ ಭಾಗದಲ್ಲಿ ಒಂದು 1 BHK ಮನೆ ಅಂದ್ಕೊಳ್ಳಿ ಎಕ್ಸಾಂಪಲ್, ಇಬ್ರು ಅಥವಾ 3 ಜನ ವಾಸ ಮಾಡಬಹುದಾದಂತಹ ಮನೆಯಲ್ಲಿ 80ರಿಂದ 90 ಜನ ವೋಟರ್ಗಳ ಅಂದ್ರೆ ವೋಟರ್ ID ಇದ್ದಾವೆ, ಇಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ. ಹೀಗೆ ಬಿಜೆಪಿ ಮತ್ತು ಚುನಾವಣಾ ಆಯೋಗ ಇಬ್ರು ಕೂಡ ಮಿಂಗಲ್ ಆಗಿ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ಇದನ್ನೇ ನಾವು ಮತಗಳ್ಳತನ ಅಂತ ಇರೋದು. ನೋಡಿ ಬೇಕಾದ್ರೆ ಡಾಕ್ಯುಮೆಂಟ್ಸ್ ಅಂತ ನಿನ್ನೆ ಮೊನ್ನೆ ಒಂದು PPT ಕೂಡ ಪ್ರೆಸೆಂಟೇಷನ್ ಮಾಡಿದ್ರು. ನಿನ್ನೆ ಬೆಂಗಳೂರಿಗೂ ಬಂದಿದ್ರು, ಇಲ್ಲೂ ಕೂಡ ಕೆಲವೊಂದು ಡಾಕ್ಯುಮೆಂಟ್ಸ್ ಅನ್ನ ರಿಲೀಸ್ ಮಾಡಿ ಪ್ರತಿಭಟನೆ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಎಲ್ಲರೂ ಅನುಮಾನದಿಂದ ಈ ಎಲೆಕ್ಷನ್ ಅನ್ನ ಅಥವಾ ಎಲೆಕ್ಷನ್ ಕಮಿಟಿಯನ್ನ ನೋಡುವಂಗಾಗಿದೆ. ಓಕೆ, ಈಗ ನಿಮ್ಮ ಗ್ಯಾರಂಟಿ ನ್ಯೂಸ್ ಒಂದು ಫ್ಯಾಕ್ಟ್ ಚೆಕ್ಗೂ ಕೂಡ ಇಳ್ದಿತ್ತು. ಏನ್ ಹೇಳಿದ್ರು ಅಲ್ಲಿನ ಸ್ಥಳೀಯರು ಈ ಆರೋಪದ ಬಗ್ಗೆ ನೋಡೋಣ ಬನ್ನಿ.
ಈ ಥರ ಯಾವುದು ಫೇಕ್ ಓಟ್ ಇಲ್ಲ ಇಲ್ಲಿ. ಇಲ್ಲೇನಿದೆ ಅಂತಂದರೆ ಕನಿಷ್ಠ ಪಕ್ಷ ಅಂದರೆ ಇದು ರಸಗಂಗ ಹೋಟೆಲ್ ಇದೆಯಲ್ಲ, ಇಲ್ಲಿ 80 ಅಂದರೆ 90 ಎಂಪ್ಲಾಯ್ಸ್ ಇದ್ರು ಅವಾಗ. ವೆಜ್ಜು ನಾನ್ ವೆಜ್ ಎರಡೂ ಇತ್ತು. ಇವಾಗ ಏನಾಯಿತು ಅಂತಂದರೆ ನಾನ್ ವೆಜ್ ಸ್ಟಾಪ್ ಆಗಿದೆ. ಇವಾಗ ಆ ಕಡೆ ಒಂದು ರೂಮು ಕೊಟ್ಟರೆ ಏನಾಗುತ್ತೆ, ಒಂದು ರೂಮ್ ಕೊಟ್ಟರೆ ಒಂದು ಎಕ್ಸಾಂಪಲ್ ಒಂದು ಸಿಂಪಲ್ಲಾಗೆ ಒಂದು PG ಅಂತ ತಗೊಳ್ಳಿ. ಇವಾಗ PG ಅಂದರೆ ಸರ್ವೆ ನಂಬರ್ ಒಂದೇ ಇರ್ತದೆ. ಆ PGನಲ್ಲಿ ಒಂದು ನಂಬರ್ ಕೊಡ್ತಾರೆ ಇವಾಗ, ರೂಮ್ ನಂಬರ್ 1 2 ಅಂತ. ಅದರಲ್ಲಿ PGಗೆ ಹೋದಾಗ ಏನು ಮಾಡ್ತಾರೆ, ಮೂವರು ಇರ್ತಾರೆ, 4 ಜನ ಇರ್ತಾರೆ, 5 ಜನನೂ ಇರ್ತಾರೆ. ಅದೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ ಬೇಕಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಒಂದೇ ಓಟ್ ಮಾಡ್ಬೋದು, ಬೇರೆ ಹೆಂಗಾಗುತ್ತೆ ಸರ್? ಸಾಧ್ಯನೇ ಇಲ್ಲ ಅದು.
ಇದು ಈ ರೋಡಿಗೆ ಫಸ್ಟ್ ಹೋಟ್ಲು ಸರ್ ಇದು. ಆವಾಗ ನಮ್ಮೊಂದು ಹೋಟ್ಲು ಕಾಣ್ತಿತ್ತು, ಇವಾಗ ನಮ್ಮ ಹೋಟ್ಲೇ ಕಾಣಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದೆ. ಈಗ ಒಂದು 21 ವರ್ಷದಲ್ಲಿ ಎಷ್ಟು ಜನ ಬಂದು ಹೋಗಿರ್ತಾರೆ ಹೇಳಿ? ಒಂದು ಎಷ್ಟೋ ಜನ ಬಂದು ಹೋಗಿರ್ತಾರೆ. ಓಟು ಮಾಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಒಂದು 2-3 ವರ್ಷ ಇರ್ತಾರೆ, ಓಟ್ ಮಾಡ್ತಾರೆ, ಹೋಗ್ತಾರೆ. ಬಟ್ ಇವಾಗಲೂ ಒಂದು 8-10 ಓಟ್ ಇದೆ. ಹಂಗಂತೇಳಿ ಇದೆಲ್ಲ ಸರ್ವೆ ನಂಬರ್ 35, ಸರ್ವೆ ನಂಬರ್ ಏನೋ 35, ಇದು 35 ಮುನ್ನೆ ಎಲ್ಲ ಅದು ಮುಂದೆ ಯಾವ ಗಾರ್ಡನ್ ಇದು? ಮುನ್ರೆಡ್ಡಿ ಗಾರ್ಡನ್, ಹಿಂದ್ಗಡೆ ಎಲ್ಲ ಮುನ್ರೆಡ್ಡಿ ಗಾರ್ಡನ್. ಬಟ್ ಒಂದೇ ಸರಿ ಬಂದು 80 ಓಟು 100 ಓಟು ಎಲ್ಲ ಹಾಕೋರಿಲ್ಲ. ಆವಾಗಿಂದ ಬರ್ತಾರೆ, ಓಟ್ ಹಾಕ್ತಾರೆ, ಹೋಗ್ತಾರೆ. ಫೇಕ್ ಓಟ್ ಅಂತ ಇಲ್ಲ, ಎಲ್ಲ ಇದ್ದಾರೆ, ಪ್ರತಿಯೊಬ್ಬರದ್ದು ಡೀಟೇಲ್ ಇದೆ, ಪ್ರತಿಯೊಬ್ಬರು ಇದ್ದಾರೆ.